ಎಲ್ರಿಗೂ ನಮಸ್ಕಾರ, Himashree passsion ಚಾನೆಲ್ಗೆ ಸ್ವಾಗತ. ಬನ್ನಿ ಇವತ್ತು ರವೆನ ಬಳಸಿ ಹೇಗೆ ಮೃದುವಾಗಿರುವಂಥ ರೊಟ್ಟಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಮಾಡೋದು ತುಂಬಾ ಸುಲಭ ಮತ್ತು ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಯಾವಾಗಲೂ ಚಪಾತಿನೇ ತಿಂದು ತಿಂದು ಬೇಜಾರಾಗಿದ್ದರೆ ಈ ರೊಟ್ಟಿನ ಒಂದ್ಸರಿ ಮಾಡಿ, ಯಾಕಂದರೆ ಇದು ನಿಮ್ಮ ಫೇವ್ರೇಟ್ ಆಗಿಬಿಡುತ್ತೆ. ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಇದು ಬೇಗ ಕೂಡ ಡೈಜೆಸ್ಟ್ ಆಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಒಂದು ಪಾತ್ರೆಯಲ್ಲಿ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಒಂದು ಸ್ಪೂನ್ ತುಪ್ಪ. ಈ ತುಪ್ಪ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಎಲ್ಲೂ ಪಾತ್ರೆಗೆ ಅಂಟ್ಕೊಳ್ಳಲ್ಲ, ಅದಕ್ಕೋಸ್ಕರ. ಈಗ ನೀರೆಲ್ಲ ಚೆನ್ನಾಗಿ ಕುದ್ದ ನಂತರ ನಾನು ಒಂದು ಬೌಲಷ್ಟು ಅಳತೆನಲ್ಲಿ ರವೆನ ಹಾಕ್ತಿದ್ದೀನಿ. ಈ ರವೆ ಯಾವುದು ಅಂದರೆ ಚಿರೋಟಿ ರವೆ. ಈ ಚಿರೋಟಿ ರವೆಲಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ. ಈ ರೀತಿ ರವೆ ಹಾಕಿದ ತಕ್ಷಣವೇ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಒಂದು ಚಪಾತಿ ತಿನ್ನೋರು ಈ ರೀತಿ ರೊಟ್ಟಿ ಮಾಡಿಕೊಟ್ರೆ ಎರಡರಿಂದ ಮೂರಂತೂ ಖಂಡಿತ ತಿಂತೀರ. ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಡಿಫ್ರೆನ್ಸ್ ಅಂತ. ಈ ರೀತಿ ಮರದ ಕೈ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಚೆನ್ನಾಗಿ ಹಿಟ್ಟು ಬನಿ ಬರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಮಗೆ ರೊಟ್ಟಿ ಮಾಡಬೇಕಾದ್ರೆ ಯಾವುದೇ ರೀತಿ ಗಂಟುಗಳಿರಲ್ಲ. ಚೆನ್ನಾಗಿ ತಿರುಗಿಸಿದ ನಂತರ ಒಂದು ಎರಡು ನಿಮಿಷ ಅಲ್ಲೇ ಬೇಯೋದಕ್ಕೆ ಬಿಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಬೆಂದಾದಮೇಲೆ ಸ್ಟವ್ ಆಫ್ ಮಾಡಿ ಒಂದೆರಡು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಅದನ್ನು ಮತ್ತೊಂದು ತಟ್ಟೆಗೆ ಶಿಫ್ಟ್ ಮಾಡಿಕೊಂಡು ಮತ್ತೆ ಇನ್ನೊಂದ್ಸರಿ ಚೆನ್ನಾಗಿ ನಾದ್ಕೊಳ್ಳಿ. ಇವಾಗ ಹೇಗೆ ಚಪಾತಿ ಹಿಟ್ಟನ್ನು ನಾವು ನಾದಿ ಅದನ್ನು ಹದ ಮಾಡ್ಕೊಳ್ತೀವೋ ಆ ರೀತಿ ಮಾಡ್ಕೊಳ್ಳಿ. ನಾನು ಹಾಕಿರೋ ಅಳತೆನಲ್ಲಿ ಒಂದು ನಾಲ್ಕು ರೊಟ್ಟಿ ಆಗೋಷ್ಟು ಆಗಿದೆ. ನಿಮಗೆ ಹೆಚ್ಚು ಪ್ರಮಾಣದಲ್ಲಿ ಮಾಡಬೇಕಂದ್ರೆ ನಾನು ಯಾವ ರೀತಿ ಕ್ವಾಂಟಿಟಿ ಬಳಸಿದ್ದೀನೋ ಅದನ್ನು ಡಬ್ಬಲ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿನ ಮಾಡ್ಕೋಬೋದು. ನೀವು ಅಳತೆ ಸರಿಯಾಗಿ ಹಾಕಿದ್ರೆ ರೊಟ್ಟಿ ತುಂಬ ಸಾಫ್ಟಾಗಿ ಕರೆಕ್ಟಾಗಿ ಬರುತ್ತೆ. ಈ ಥರ ರೊಟ್ಟಿ ಮಾಡೋದು ಯಾಕೆ ಸುಲಭ ಅಂದರೆ ನಾವು ಆಲ್ರೆಡಿ ಒಂದ್ಸರಿ ಇದನ್ನು ಬೇಯಿಸಿರೋದ್ರಿಂದ ಮತ್ತೆ ರೊಟ್ಟಿ ಮಾಡ್ಬೇಕಾದ್ರೆ ಹೆಚ್ಚು ಸಮಯ ಬೇಕಾಗಲ್ಲ. ಈಗ ಉಂಡೆಗಳನ್ನ ಮಾಡಿಕೊಂಡು ಲಟ್ಸೋಣ. ಇದು ನಿಮಗೆ ಲಟ್ಸುವಾಗೂ ಅಷ್ಟೇ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಆದರೆ ನಾವಿಲ್ಲಿ ಇದು ಸಾಫ್ಟಾಗಿರೋ ಹಿಟ್ಟಾಗಿರೋದ್ರಿಂದ ರಫಾಗಿ ಹೆಂಗಂದ್ರಂಗೆಲ್ಲ ಲಟ್ಸ್ಬಾರ್ದು. ಹುಷಾರಾಗಿ ಲಟ್ಸಿದ್ರೆ ಒಂದು ಚೂರು ಕಟ್ಟಾಗಲ್ಲ. ನಾನಿಲ್ಲಿ ಲಟ್ಸೋದಕ್ಕೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಚಪಾತಿ ಮಾಡೋಕ್ಕೆ ಎಷ್ಟು ಸಮಯ ತೊಗೊಳ್ತೀರೋ ಅದಕ್ಕಿಂತ ಕಡಿಮೆ ಸಮಯದಲ್ಲೇ ನಾವು ಹೆಚ್ಚು ರವೆ ರೊಟ್ಟಿನ ಮಾಡ್ಕೋಬೋದು. ನಿಮ್ಗೆ ಅನ್ಸ್ಬೋದು ಇದೆಲ್ಲ ಬೇಯಿಸಿ ಅದೆಲ್ಲ ಮಾಡೋದಕ್ಕೆ ತುಂಬ ಸಮಯ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ಅಂತ. ಖಂಡಿತ ಆಗಲ್ಲ. ನೋಡಿ, ಎಷ್ಟು ನೀಟಾಗಿ ಲಟ್ಸ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಎಲ್ಲೂ ಕಟ್ಟಾಗಲ್ಲ. ಮತ್ತು ಇದನ್ನು ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಲಟ್ಸ್ಕೋಬೋದು, ಇಲ್ಲ ಚಿಕ್ಕದಾಗಿ ಬೇಕಾದ್ರೂ ಲಟ್ಸ್ಕೋಬೋದು. ಈಗ ನಾನು ಸ್ಟವ್ ಹಚ್ಚಿ ಹೆಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಹೆಂಚು ಕಾದ ನಂತರ ಹೆಂಚಿಗಷ್ಟೇ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ಇದು ಕಬ್ಬಣದ್ದು ಹೆಂಚಾಗಿರೋದ್ರಿಂದ ತಳ ಕಚ್ಚುತ್ತೆ ಅಂತ. ಅಷ್ಟು ಬಿಟ್ಟರೆ ಇದನ್ನು ಎಣ್ಣೆ ಹಾಕ್ದೇ ನೀವು ಈ ರೊಟ್ಟಿನ ಮಾಡ್ಬೋದು. ಆದರೆ ನಾನು ತುಪ್ಪ ಹಾಕಿ ಫಸ್ಟು ಮಾಡಿ ತೋರಿಸ್ತಿದ್ದೀನಿ. ಆದರೆ ನಾವು ತುಪ್ಪ ಹಾಕೋದ್ರಿಂದ ಇದ್ರ ಟೇಸ್ಟ್ ಜಾಸ್ತಿ ಆಗುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು.
ಅದಕ್ಕೋಸ್ಕರ ನಾನು ತುಪ್ಪ ಹಾಕಿ ಮಾಡಿದ್ದೀನಿ. ತುಪ್ಪ ಹಾಕದೆ ಕೂಡ ನಿಮ್ಗೆ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಯಾವುದೇ ರೀತಿ ವ್ಯತ್ಯಾಸ ಇರಲ್ಲ ಮತ್ತು ಟೇಸ್ಟು ಕೂಡ ಪರ್ಫೆಕ್ಟ್ ಆಗಿರುತ್ತೆ. ಸೇಮ್ ಅದೇ ಮೆಥಡಲ್ಲಿ ಎರಡೂ ಕಡೆ ಒಂದೊಂದು ನಿಮಿಷ ಬೇಯಿಸಿದ್ರೆ ರೊಟ್ಟಿ ರೆಡಿ ಆಗುತ್ತೆ. ಯಾವುದೇ ಕಾರಣಕ್ಕೂ ತಳ ಕಚ್ಚೋದಿಲ್ಲ. ನೀವು ಡಯಟಲ್ಲಿದ್ದರೆ ಇದು ನಿಮಗೆ ಬೆಸ್ಟ್ ರೊಟ್ಟಿ ಅಂತ ಹೇಳ್ಬೋದು. ಯಾಕಂದ್ರೆ ಇದಕ್ಕೆ ಎಣ್ಣೆ ಬಳಸೋ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಈ ರೊಟ್ಟಿನ ನೀವು ಸುಲಭವಾಗಿ ಮಾಡ್ಕೊಂಡು ತಿನ್ಬೋದು. ಇದನ್ನ ನೀವು ಯಾವುದೇ ಪಲ್ಯ, ಗ್ರೇವಿ ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು. ಎಲ್ಲಾದ್ರ ಜೊತೆ ಸೂಪರ್ ಕಾಂಬಿನೇಷನ್ ಇದು. ಮಿಸ್ ಮಾಡದೆ ಪ್ರತಿಯೊಬ್ಬರು ಟ್ರೈ ಮಾಡಿ. ಧನ್ಯವಾದ.